ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಅವಾಗೆ 12:50 ಆಯ್ತು. ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಬಂದುಬಿಟ್ಟು ಇಲ್ಲಿಂದ 3 ಕಿಲೋಮೀಟ್ರ್ ಐತೆ ಆಚಾರ್ಯ ಕಾಲೇಜ್. ಬಿಡದಿಗೆ ಬಿದ್ದೈತೆ. ಫೋರ್ ಭಯಂಕರ ಬಿಸಿಲು ಅಂದರೆ ಬಿಸಿಲು. ಬಿಡದಿ ಆತ ಟೊಯೋಟಾ ಶೋರೂಮ್ಗೆ ಕಸ್ಟಮರ್ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಬನ್ನಿ ಅಂತ ಹೇಳ್ಯಾರ. ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಇಲ್ಲಿಂದ ಇನ್ನೂ 500 ಮೀಟ್ರ್ ಐತೆ. ಸಾಸಲಘಟ್ಟ ಮೇನ್ ರೋಡ್ ಇದು. ಟೈಮ್ 1:15 ಆಗೈತೆ. ರಿವರ್ಸ್ ಹಾಕಿ ನಿಲ್ಸಿದ್ದೀನಿ. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ ಫುಡ್ ಐಟಮ್. ಇವೆಲ್ಲ ಲೋಡ್ ಆಗೈತೆ ಐಟಮ್. ಎಲ್ಲ ಲೋಡ್ ಆಗೈತೆ. ಇಲ್ಲಿಂದ ಡ್ರಾಪ್ ಲೊಕೇಶನ್ನು 41 ಕಿಲೋಮೀಟ್ರ್ ಐತೆ ಬಿಡದಿ ಹತ್ರ ಟೊಯೋಟಾ ಶೋರೂಮ್ ಗೇಟ್ ನಂಬರ್ 4ಗೆ ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಪೂರ್ತಿ ಹೇಳ್ಯಾರೆ, ಅದು ಅಮೌಂಟ್ ಏನಾಯಿತು ಕೊಡ್ತೀನಿ ಅಂತ ಹೇಳ್ಯಾರೆ. ಹೋಗೋಣ ಬನ್ನಿ. Post office. Tumakuru main road ಇದೆ. ಇಂಡಿಯನ್ ಪೆಟ್ರೋಲ್ ಬಂಕ್ ಹತ್ರ ಬಂದಿದ್ದೀನಿ ಡೀಸೆಲ್ ಹಾಕ್ಸೋಕ್ಕೆ. ಟೈಮ್ ಅವಾಗ 1:37 ಆಗೈತೆ. ನೈಸ್ ರೋಡ್. 125 ಅನ್ಕೊಂಡೆ, 145 ಟೋಲ್. ಇಲ್ಲಿಂದ ಮೈಸೂರು ರೋಡ್ಗೆ ಬನ್ನಿ ಹೋಗೋಣ. ಅವ್ರು ಬೇರೆ ಕಸ್ಟಮರ್ ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದಾರೆ. ಲೆಫ್ಟ್ ಎತ್ಕೊಂಡು ಮೈಸೂರು ರೋಡಿಗೆ ಕನೆಕ್ಟ್ ಆಗುತ್ತೆ. ಇಲ್ಲಿ ಬಿಲ್ ಕೊಟ್ಟಿರ್ತಾರೆ, ಇಲ್ಲಿ ಬಂದು ತೋರಿಸ್ಬೇಕು. ತೋರಿಸಿದ್ರೆ ಬಿಡ್ತಾರೆ. ಮೈಸೂರು ರೋಡ್ ಇದೆ. ಅಲ್ಲಿ ಹೋಗ್ಬಿಟ್ಟು ಟೋಲ್ಗೆ ಹೋಗ್ಬೇಕು, ಲೇಟ್ ಆಯಿತು. ಇದು ಟೋಲ್ ಅಮೌಂಟ್ ಎಷ್ಟು ಗೊತ್ತಿಲ್ಲ ಬಿಡದಿದ್ದು, ಅಲ್ಲೋದ್ರೆ ಗೊತ್ತಾಗುತ್ತೆ. ಟು ಬೆಂಗಳೂರು ಮೈಸೂರು ಹೈವೇ. ಅಮೌಂಟು 218 ರೂಪಾಯಿ ಮೈಸೂರು ರೋಡು ಬಿಡದಿಗೆ. ಎಲ್ಲ ನಾವು ಹೋಗು ಕ್ಯಾಶ್ ಆದರೆ 175, ಫೋನ್ಪೇ ಆದರೆ 200 ಚಿಲ್ಲರೆ. ಎಕ್ಸಾಕ್ಟ್ ಇಲ್ಲೇ ಅದು ಮೇನ್ ರೋಡು, ಇದು ಸರ್ವಿಸ್ ರೋಡು. ಬಂದಿದ್ದೀವಿ ಆಲ್ರೆಡಿ. ಇಲ್ಲಿದ್ದ ಇನ್ನೂ ಒಂದು 8 ಕಿಲೋಮೀಟ್ರ್ ಐತೆ ಡ್ರಾಪ್ ಲೊಕೇಶನ್. ಇನ್ನು ಇಲ್ಲಿಂದ 1.5 ಕಿಲೋಮೀಟ್ರ್ ಐತೆ ಡ್ರಾಪ್ ಲೊಕೇಶನ್.
ಇದೇ Toyota showroom, gate number 4. Time 2:32 ಆಗೈತೆ. ಇವಾಗ ತಾನೇ ಬಂದಿದ್ದೀನಿ, ಗೇಟ್ ಎಂಟ್ರಿ ಮಾಡಿಸ್ತಾ ಇದ್ದೀನಿ. ಗೇಟ್ ಎಂಟ್ರಿ ಮಾಡ್ಯಾರೆ 10 ನಿಮಿಷಕ್ಕೆ. ಒಂದು ಪಾಸ್ ಕೊಟ್ಟಾರೆ. ಇದು ತಗೊಂಡೋಗಿ ಅಲ್ಲಿ ಕಿಚನ್ ಹತ್ರ ಕೊಟ್ಟರೆ ಅನ್ಲೋಡ್ ಮಾಡ್ಕೊತಾರೆ, ಬಿಲ್ ಕೊಟ್ಟರೆ. ಇಲ್ಲಿಂದ ಬರೀ 20 ಸ್ಪೀಡಾಗಿ ಹೋಗ್ಬೇಕಂತಷ್ಟೇ. ಬಂದು 10 ನಿಮಿಷ ವೆಯ್ಟ್ ಮಾಡಿದ್ರೂ ಇನ್ನೂ ಇರಿ ಇರಿ ಅಂತ ಹೇಳ್ತಾನೆ ಇದ್ದಾರೆ. ಒಂದು ಐದಾರು ಗಾಡಿ ಹೋದ್ವು. ಎಲ್ಲ ಅನ್ಲೋಡ್ ಆಯಿತು, ವೆಯ್ಟಿಂಗ್ ಅಮೌಂಟ್ ಆ್ಯಡ್ ಆಗಿಲ್ಲ. 55 ನಿಮಿಷ ಆಯಿತು. ಇವಾಗ ತಾನೇ ಗೇಟ್ ಎಕ್ಸಿಟ್ ಆದೆ. ಇಲ್ಲೆಲ್ಲ ಹಾಕೊಂಡು ನೋಡೋಣ, ಇಲ್ಲಾಂದ್ರೆ ಹೋಗ್ತಾ ಇರೋಣ. ನೋಡೋಣ, ಅಲ್ಲೆಲ್ಲ ಸೈಡ್ಗೆ ಹಾಕೊಂಡು ಡ್ಯೂಟಿ ಬಿದ್ದರೆ ಮಾಡೋ. 5:10 ಆಗೈತೆ. ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದೈತೆ. ಇಲ್ಲಿದ್ದ ಪಿಕಪ್ ಲೊಕೇಶನ್ನು 5.5 ಕಿಲೋಮೀಟ್ರ್ ಐತೆ. ಡ್ರಾಪ್ ಮಾಡಿದೆ ನೋಡಿ ಅಲ್ಲೇ, ಅದ್ರ ಆಪೋಸಿಟ್ ಗೇಟು ಬಿಡ್ತಿ. ಡ್ರಾಪ್ ಬಂದ್ಬಿಟ್ಟು ವಿದ್ಯಾರಣ್ಯಪುರಕ್ಕೆ ಬಿದ್ದೈತೆ. ಕಸ್ಟಮರ್ಗೆ ಫೋನ್ ಮಾಡಿದ್ದೆ ಬುಕ್ ಮಾಡಿರೋರಿಗೆ, ಲೊಕೇಶನ್ ಕರೆಕ್ಟ್ ಐತೆ ಹೋಗಿ ಅಂತ ಹೇಳ್ಯಾರೆ. ಇದೇ ಕಂಪ್ನಿ. ಗೇಟ್ ಎಂಟ್ರಿ ಮಾಡಿಸ್ಕೊ ಬಂದಿದ್ದೀನಿ, ಇವಾಗ ಒಳಗೆ ಹೋಗ್ಬೇಕು. ಸೆಕ್ಯೂರಿಟಿ ಹೇಳಿದ್ರು 20 ಸ್ಪೀಡಾಗಿ ಹೋಗಿ ಓವರ್ಟೇಕ್ ಮಾಡಬೇಡಿ ಅಂತ ಹೇಳಿದ್ರು. ಇಲ್ಲಿದೆ ಇನ್ನೂ 1 ಕಿಲೋಮೀಟ್ರ್ ಐತೆ ಪಿಕಪ್ ಲೊಕೇಶನ್. ಒಳಗೆ ಹೋಗಿ ರೈಟ್ ಹೋಗಿ ಲೆಫ್ಟ್ ಹೋಗ್ಬೇಕು. ಬನ್ನಿ ಹೋಗೋಣ. ಇದೇ ದೊಡ್ಡ ಬಿಲ್ಡಿಂಗ್ ರೆಡಿ ಮಾಡ್ತಾ ಇದ್ದಾರೆ ಇನ್ನು ಕನ್ಸ್ಟ್ರಕ್ಷನ್ನು. ಟೈಮ್ ಅವಾಗ 5:47 ಆಗೈತೆ. ಇವಾಗ ತಾನೇ ಬಂದಿದ್ದೀನಿ, ರಿವರ್ಸ್ ಹಾಕಿ ನಿಲ್ಸಿದ್ದೀನಿ. ಚಾಲನೆಲ್ಲ ಹಾಕ್ತಾರೆ. ಇವಾಗ ಕಾಣಿಸ್ತೈತೆ ನೋಡಿ, ಅದೇ ಮಿಷಿನ್ ಲೋಡ್ ಮಾಡೋದು. ದೊಡ್ಡ ದೊಡ್ಡ ಕಂಪ್ನಿಯೊಳಗೆ ಬರ್ಬೇಕಂದ್ರೆ ಗಾಡಿ ಡಾಕ್ಯುಮೆಂಟ್ಸ್, ಆಲ್ ಡಾಕ್ಯುಮೆಂಟ್ಸ್ ಇರಬೇಕು. ಅಲ್ಲಿ ಒಂದು ಸೆಟ್ಟು ಗಾಡಿಗೆ ಇಟ್ಕೊಂಡಿರ್ಬೇಕು. ನಂದು FC ಮಾಡಿಸ್ದಾಗ ಇರಲಿಲ್ಲ. ತಿರ್ಗಾ ನೋಡಿದ್ರೆ ಆನ್ಲೈನಾಗ ಚೆಕ್ ಮಾಡಿ ಸರ್ ಅಂತ ಹೇಳಿದ್ಕೆ ಸರಿ ಆಯಿತು ಅಂತ ಚೆಕ್ ಮಾಡಿಬಿಟ್ಟು ಏನು ಮಾಡೋಕ್ಕಾಗಲ್ಲ ಒಂದೊಂದು ಸರಿ. ನೋಡಿ, ಇಲ್ಲೇ ಐತೆ ನಮ್ಮ ಗಾಡಿ. ಆನ್ಲೈನಾಗ ಚೆಕ್ ಮಾಡಿದ್ರೆ ಗೊತ್ತಾಗ್ಬಿಡ್ತೈತೆ. ಅದಕ್ಕೆ ಆಳ್ ಬಂದ್ಬಿಟ್ಟು ವಿದ್ಯಾರಣ್ಯಪುರಕ್ಕೆ ಬಿದ್ದೈತೆ. ಲೋಡ್ ಮಾಡ್ಕೊಂಡು ಹೋಗೋಣ ಬನ್ನಿ. ರೋಡು.
ಎಲ್ಲ ಲೋಡ್ ಆಗೈತೆ. ಇಲ್ಲಿ ಗೇಟ್ ಹತ್ರ ತೋರಿಸ್ಬಿಟ್ಟು ಲೊಕೇಶನ್ನು 48 ಕಿಲೋಮೀಟ್ರ್ ಐತೆ, 2 ಅವರ್ ತೋರಿಸ್ತೈತೆ. MS ಪಾಳ್ಯ ಹತ್ರ ಲಕ್ಷ್ಮೀಪುರ ಕ್ರಾಸ್ ಹತ್ರ ಡ್ರಾಪ್ ಲೊಕೇಶನ್ ಇದು. ಇಲ್ಲಿಂದ ಡ್ರಾಪ್ ಲೊಕೇಶನ್ ಇನ್ನೂ 5 ಕಿಲೋಮೀಟ್ರ್ ಐತೆ, ನಾಗರಬಾವಿ. ಇನ್ನೂ ಹೋಗ್ತಾನೆ ಇದ್ದೀವಿ, ಇನ್ನೂ ಸಿಕ್ಕಲೇ ಇಲ್ಲ. ಆ ಕಾರ್ ಹಿಂದೆಗಡೆ ಹೋಗ್ಬೇಕಂತೆ. ಇದು ಚಿಕ್ಕಬಾಣಾವರ BDA, ಇದೆಲ್ಲ BDA construction ಮಾಡೋರು. ಟೈಮ್ 9:25 ಆಗೈತೆ. ಇವಾಗ ತಾನೇ ಬಂದಿದ್ದೀನಿ. ರಿವರ್ಸ್ ಹಾಕಿ ನಿಲ್ಸಿದ್ದೀನಿ, ಹಿಂದೆಗಡೆ ಅನ್ಲೋಡ್ ಮಾಡ್ತಾಯಿದ್ದಾರೆ. ಸಿಕ್ಕಾಪಟ್ಟೆ ವೆಯ್ಟಿಂಗ್ ಆಗೋಯ್ತು.
ಅಣ್ಣ, ಎಲ್ಲಿಂದ ತಂದಿರೋದು?
ಇದು ಜಿಗಣಿ. ಏನು ಮಾಡ್ತಾರೆ ಅಂದರೆ, ಇವತ್ತು ನನಗೊಂದು ಆಗಿದ್ದ ಅನುಭವ, ಲೊಕೇಶನ್ ರಾಂಗ್ ಇತ್ತು. ರಾಂಗ್ ಇದ್ರೂ ಕಸ್ಟಮರ್ ಬುಕ್ ಮಾಡಿರೋರಿಗೆ ಫೋನ್ ಮಾಡಿ ಕೇಳಿದೆ. ಕೇಳ್ದೆ ಅಡ್ಗೆನೆ ಸರಿ ಆಯ್ತು ಹೋಗಿ, ಅದೇನಾಯ್ತು ಅದು ಕೊಡ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ನಾನು ಹೋದೆ. ಡ್ರಾಪ್ ಲೊಕೇಶನ್ ಅಲ್ಲಿದ್ದೆ 2.5 ಕಿಲೋಮೀಟ್ರ್ ಇತ್ತು. ಕಸ್ಟಮರು ಹೋಗ್ಬೇಕಾದ್ರೆ ಹೆಂಗಿದ್ದ, ಬರಬೇಕಾದ್ರೆ ಮೆಟೀರಿಯಲ್ ಎಲ್ಲ ಅನ್ಲೋಡ್ ಮಾಡಿ ಫೋನ್ ಮಾಡಿದ್ರು ಕಸ್ಟಮರ್ಗೆ. ಮಾತಾಡ್ತಾ ಇದ್ದಂಗೆ ಗೊತ್ತಾ, ಮಲ್ಟಿಪಲ್ ಆ್ಯಡ್ ಮಾಡಿದ್ರೆ ಅಮೌಂಟ್ ಅಷ್ಟು ಬರುತ್ತೆ ಕೊಡಿ ಅಂತ ಕೇಳಿದ್ಕೆ, ಇಲ್ಲ ಕೊಡಲ್ಲ, ಟೋಟಲಾಗಿ ಏನು ಬಿಲ್ ಬಂದೈತೋ ಅದು ಮಾತ್ರ ಕೊಡ್ತೀನಿ. ಯೋಗ್ಯತೆ ಇದ್ರೆ ಮಾತ್ರ ಗಾಡಿ ಬುಕ್ ಮಾಡಬೇಕು, ಕೊಡೋ ಯೋಗ್ಯತೆ ಇಲ್ಲ ಅಂದರೆ ಬುಕ್ ಮಾಡಬಾರ್ದು. ಇನ್ನೊಂದು ಪೋರ್ಟರಲ್ಲಿ ದಯವಿಟ್ಟು ನೋಡ್ಕೊಂಡು ಲೊಕೇಶನ್ನು, ಪೋರ್ಟರು ಇನ್ವಾಲ್ವ್ ಆಗಲ್ಲ ಮೂಮೆಂಟಾಗಿ. ಪೋರ್ಟರಾಗಿ ಏನು ಫಾಲೋ ಮಾಡ್ತಾರೋ ಸೇಮ್ ಅದೇ ಥರನೇ ಫಾಲೋ ಮಾಡಿದ್ರೆ ಮಾತ್ರನೇ ಅವರು ಫಾಲೋ ಮಾಡ್ತಾರೆ. ಇಲ್ಲ ಅಂದರೆ ರೆಸ್ಪಾನ್ಸ್ ತಗೊಂಬಲ್ಲ ಪೋರ್ಟ್ರು, ನಮ್ಮ ಪೋರ್ಟ್ರ್ ಸಪೋರ್ಟು. ಹಂಗಾಗಿ ದಯವಿಟ್ಟು ಎಲ್ಲರೂ ಒಂದ್ಸರಿ ನೋಡ್ಕೊಂಡು ಡ್ಯೂಟಿ ಮಾಡಬೇಕಾದ್ರೆ ಲೊಕೇಶನ್ ಪಿಕಪ್ ಡ್ರಾಪು ರಾಂಗ್ ಇದ್ರೆ ಇದೆ ಮಲ್ಟಿಪಲ್ಲು ಏನು ಮಾಡೋಕ್ಕಾಗಲ್ಲ. ಅಮೌಂಟ್ ಕೊಟ್ಟರು. ಇಲ್ಲಿಂದ ಸೀದಾ ಮನೆಗೆ 8 ಕಿಲೋಮೀಟ್ರ್ ಐತೆ, ಬನ್ನಿ ಹೋಗೋಣ. ಟೋಟಲ್ ಎರಡೇ ಡ್ಯೂಟಿ ಇವತ್ತು, ಬಿಡದಿ ಒಂದು, ಬಿಡದಿ ಇದ್ದ ಲಕ್ಷ್ಮೀಪುರ ಕ್ರಾಸ್ ಹತ್ರ. ಟೈಮ್ 10:15 ಆಗೈತೆ. ಯಾರೆಲ್ಲ ನೋಡ್ತಾ ಇದ್ದೀರೋ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವೀಡಿಯೋ ಎಂಡ್ ಮಾಡ್ತೀನಿ, ನಾಳೆ ಸಿಗೋಣ.